ಉಡುಪಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಘಟಕ, ಅಮ್ಮ ಪ್ರಕಾಶನ ಕಟಪಾಡಿ, ವನಸುಮ ಟ್ರಸ್ಟ್ ಕಟಪಾಡಿ ಹಾಗೂ ವನಸುಮ ವೇದಿಕೆ ಕಟಪಾಡಿ ಆಶ್ರಯದಲ್ಲಿ ರಂಗನಟ ಹಾಗೂ ಚಲನಚಿತ್ರ ನಟ ಬಾಸುಮ ಕೊಡಗು ವಿರಚಿತ ನಡುರಾತ್ರಿಯ ಸ್ವಾತಂತ್ರ್ಯ ಕವನ ಸಂಕಲನ ಬಿಡುಗಡೆ ಕಾರ್ಯಕ್ರಮ ಉಡುಪಿಯ ಮಥುರಾ ಕಂಫರ್ಟ್ ಸಭಾಂಗಣದಲ್ಲಿ ನಡೆದಿದೆ. ಕೃತಿಯನ್ನ ಉಡುಪಿ ತುಳುಕೂಟದ ಸ್ಥಾಪಕ ವೈದ್ಯ ಡಾಕ್ಟರ್ ಭಾಸ್ಕರಾನಂದ ಕುಮಾರ್ ಬಿಡುಗಡೆಗೊಳಿಸಿದ್ದಾರೆ. ಕಸಾಪ ಉಡುಪಿ ತಾಲೂಕು ಅಧ್ಯಕ್ಷ ರವಿರಾಜ್ ಹೆಚ್ಪಿ ಅಧ್ಯಕ್ಷತೆ ವಹಿಸಿದ್ದು, ಕನ್ನಡ ಉಪನ್ಯಾಸಕಿ ಡಾಕ್ಟರ್ ನಿಕೇತನ ಕೃತಿ ಪರಿಚಯ ಮಾಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಉಡುಪಿ ವಿಶ್ವನಾಥ ಶೆಣೈ, ವನಸುಮ ಟ್ರಸ್ಟ್ನ ಕಾರ್ಯದರ್ಶಿ ವಿನಯಾಚಾರ್ಯ ಮುಂಡ್ಕೂರು, ಕೃತಿಕಾರ ಬಾಸುಮ ಕೊಡಗು ಉಪಸ್ಥಿತರಿದ್ದರು.
ಕಾಣಿಸ್ತಾ ಇರುವಂತದ್ದು ಒಂದು ನಡು ರಾತ್ರಿಯ ಸ್ವಾತಂತ್ರ್ಯ. ರಾತ್ರಿ ಎನ್ನುವಂಥದ್ದು ಒಂದು ಭಯ, ಕತ್ತಲು. ಸ್ವಾತಂತ್ರ್ಯ ಎನ್ನುವಂಥದ್ದು ಒಂದು ಬೆಳಕು, ಅರಿವು. ಹಾಗಾಗಿ ಈ ಕವನದ ಒಳಗಡೆ ಕತ್ತಲಿದೆ ಮತ್ತು ಬೆಳಕಿದೆ. ಜೊತೆಗೆ ಈ ಕವನದ ಸಂಕಲನ, ಅದರ ಮುಖಪುಟದಲ್ಲಿ ಆಕರ್ಷಕವಾದಂತಹ ಒಂದು ಬೇಡಿ, ಅದರ ನಡುವೆ ಅದನ್ನು ಬೆಳಕು, ಆ ಬೇಡಿ ಮತ್ತು ಬೆಳಕು, ಬಿಡುಗಡೆ ಮತ್ತು ಸ್ವಾತಂತ್ರ್ಯ. ಬಹುಶಃ ಅವರೆಲ್ಲ ಕವನಗಳ ಒಂದು ಸೆಲೆ ಇರುವಂತದೇ ಆ ಅರಿವು, ಬೆಳಕು ಮತ್ತು ಕತ್ತಲು. ಇಡೀ ಕವನದಲ್ಲಿ ನಾನು ಬಹಳ ಸಂಕ್ಷಿಪ್ತವಾಗಿ ಕೆಲವನ್ನು ಮಾತ್ರ ಇಲ್ಲಿ ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮೊದಲನೇ ನನಗೆ ಈ ಕವನ ಸಂಕಲನ ಅವರು ಕೊಟ್ಟಾಗಲೇ ನನಗೂ ಕೂಡ ಒಂದು ಕುತೂಹಲ ಇತ್ತು. ಯಾಕಂದ್ರೆ ಕಾವ್ಯ ಎನ್ನುವಂಥದ್ದು ಬೇರೆ ಬೇರೆಯವರು ವಿಮರ್ಶಕರು ಬೇರೆ ಬೇರೆ ನೆಲೆಗಳಲ್ಲಿ ಕಾವ್ಯದ ಬಗ್ಗೆ ಈಗಾಗಲೇ ನಮ್ಮ ಕನ್ನಡ ಸಾಹಿತ್ಯ 2000 ವರ್ಷಗಳ ಶ್ರೀಮಂತವಾದಂತಹ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಬೇರೆ ಬೇರೆ ನೆಲೆಗಳಲ್ಲಿ ಅದನ್ನು ಕಂಡು ಹಿಡಿಯುವ ಪ್ರಯತ್ನ, ಅದನ್ನು ವಿಮರ್ಶೆ ಮಾಡುವಂತ ಪ್ರಯತ್ನಗಳೆಲ್ಲ ನಾವು ಗಮನಿಸ ಬಂದಾಗೆ ಕೂಡ 14ನೇ ಶತಮಾನದ ಕುಮಾರವ್ಯಾಸನ ಬಗ್ಗೆ, ಕುಮಾರವ್ಯಾಸ ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಎಲೆ ಕಣ್ಣಲ್ಲಿ ಕುಣಿದಾಡುವುದು. ಕುವೆಂಪು ಅವರು.